ಆ, ಇವಾಗ ವಾರದ ವಿಷಯ ಗೃಹೋಪಯೋಗಿ ವಸ್ತು ಅದಾವಲ್ಲ ಅಂತ ಈಗ ಬರ್ರಿ. ಹಾ, ಇದ್ರೊಳಗ ಇಲ್ಲಿ ವಸ್ತು ಅದಾವಲ್ಲ, ಇವು ಏನೇನ್ ಮಾಡ್ತೀವಿ ಅಂತ ಹೇಳ್ರಿ.
ಹ್ಮ್.
ಇವೇನು? ಒಲಿ. ಒಲಿಯಿಂದ ಏನ್ ಮಾಡ್ತೀವಿ? ಎದಕ್ ಉಪಯೋಗ ಮಾಡ್ತೀವಿ ಒಲಿ? ಹಾ, ಒಲಿ ಅಡ್ಗಿ ಮಾಡ್ತೀವಿ, ನೀರ್ ಕಾಸ್ತೀವಿ ಇದ್ರಾಗ. ಮತ್ತೆ ಇವಾಗ ಏನ್ ಮಾಡ್ತಾರ, ಗ್ಯಾಸ್ ಇರ್ತಾವಲ್ಲ, ಹಾ, ಸಿಲಿಂಡರ್ ಗ್ಯಾಸ್ ಇದು ಅದು ಒಲಿ ಇರ್ತಾವಲ್ಲ, ಅದ್ರ ಮೇಲೆ ನಾವು ಅಡ್ಗಿ ಮಾಡ್ತೀವಿ. ಹಾ, ಇದೇನು?
ಹ್ಮ್ ಪಡ್ಡು.
ಇದು ಹಾ, ಪಡ್ಡಿನ ಮಣಿ. ಏನ್ ಮಾಡ್ತೀವಿ ಇದ್ರಾಗ? ಪಡ್ ಮಾಡ್ತೀವಿ. ಹಾ, ಕೊಡಮ್ಮ. ಇದು ಏನಿದು? ಹಾ, ಇದೇನು? ಇದು ಗುಂಡಿ. ಏನ್ ಮಾಡ್ತೀವಿ ಗುಂಡಿ ಈಗ? ಹಾ, ಗುಂಡಿ ಒಳಗ ಸಾಂಬಾರ್ ಮಾಡ್ತಾರಲ್ಲ ಮಮ್ಮಿ, ಸಾಂಬಾರ್ ಮಾಡ್ತಾರ, ಅಡ್ಗಿ ಮಾಡ್ತಾರ. ಇವು ಇವೇನ್ ಇದೇನು? ಇದು ಇದ್ರ ಮೇಲೆ ಮುಚ್ಚೋದು ಪ್ಲೇಟು. ಅಡ್ಗಿ ಮಾಡಿದ್ಮೇಲೆ ಏನ್ ಮಾಡ್ಬೇಕು? ಮೇಲೆ ಮುಚ್ಚಬೇಕು, ತೆರೆದು ಇಡಬಾರ್ದು. ಹಾ, ಇದೇನು? ಡಬರಿ. ಏನ್ ಮಾಡ್ತೀವಿ ಇದ್ರಾಗ? ಅನ್ನ ಮಾಡ್ತೀವಿ, ಪಲ್ಯ ಮಾಡ್ತೀವಿ. ಹಾ ಹಾ, ಇದು ಚಪಾತಿ ಮಣಿ. ಏನ್ ಮಾಡ್ತೀವಿ ಚಪಾತಿ ಮಣಿ ಮಮ್ಮಿ? ಹಾ, ಲಟ್ ಇದು ಮಣಿ, ಇದು ಲತ್ಗುಣಿ. ಇದರಿಂದ ಚಪಾತಿ ಮಾಡ್ತಾರ.